ಕಾಮನ್ ಕ್ವಶನ್ ಕೇಳೋದು ಏನಪ್ಪಾ ಅಂದ್ರೆ, ವೈದ್ಯರ ಹತ್ರ ಬಂದು ಯು ಪಿ ಟಿ ಮಾಡ್ಕೊಂಡಿರ್ತೀರಾ, ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗುತ್ತೆ, ನೆಕ್ಸ್ಟ್ ಒಂದು ಡಾಕ್ಟರ್ ಹತ್ರ ಹೋಗ್ಬೇಕಂತ ಇರ್ತೀರಾ, ಅಷ್ಟರಲ್ಲಿ ಏನೋ ಬ್ಲೀಡಿಂಗ್ ಕಾಣಿಸ್ಕೊಳತ್ತೆ, ಆತಂಕ ಶುರು ಆಗುತ್ತೆ ನಿಮಗೆ. ಓ ಯಾಕೆ ಬ್ಲೀಡಿಂಗ್ ಆಯಿತು, ಏನು ಪ್ರಾಬ್ಲಮ್ ಆಯಿತು, ಏನು ಅಂತ. ಸೊ ಆ ಥರ ನಿಮಗೆ ಬ್ಲೀಡಿಂಗ್ ಕಾಣಿಸ್ಕೊಂಡಾಗ ಸೊ ನೀವೇನು ಮಾಡಬೇಕು, ತಕ್ಷಣ ಡಾಕ್ಟರ್ ಹತ್ರ ಬರಬೇಕು, ಪ್ರೆಗ್ನೆನ್ಸಿ ಕನ್ಫರ್ಮ್ ಮಾಡ್ಕೋಬೇಕು. ಪ್ರೆಗ್ನೆನ್ಸಿ ಕನ್ಫರ್ಮ್ ಮಾಡಿಕೊಂಡು ನೆಕ್ಸ್ಟು ಅದು ಗರ್ಭದಲ್ಲೇ ನಿಂತಿದೆಯಾ ಅಥವಾ ಹೊರಗಡೆ ನಿಂತಿದೆಯಾ ಅಂತ ಕನ್ಫರ್ಮ್ ಮಾಡ್ಕೋಬೇಕು. ಆಮೇಲೆ ಮತ್ತೆ ಸ್ಕ್ಯಾನಿಂಗ್ ಮಾಡಿದಾಗ ಬೆಳವಣಿಗೆ ಕರೆಕ್ಟಾಗಿ ಆಗ್ತಾ ಇದೆಯೋ ಇಲ್ಲ ಅನ್ನೋದು ಒಂದು ಕನ್ಫರ್ಮ್ ಮಾಡ್ಕೋಬೇಕು. ಸೊ ಈ ಎಲ್ಲದನ್ನು ಕನ್ಫರ್ಮೇಷನ್ಗೆ ನೀವು ನಿಮಗೆ ಬ್ಲೀಡಿಂಗ್ ಕಾಣಿಸ್ಕೊಂಡಾಗ ಡಾಕ್ಟ್ರನ್ನ ಕಾಣೋದು ಬಹಳ ಅತಿ ಮುಖ್ಯ. ಸೊ ನೀವೇ ಮನೆಯಲ್ಲೇ ಕೂತು ನಾ ಏ ಇಲ್ಲ ಮೂರು ತಿಂಗಳಾದ್ಮೇಲೆ ಹೋಗೋಣ, ಇಲ್ಲ ಇದು ವೆರಿ ಕಾಮನ್ನು ಅಂದ್ಕೊಳೋದು ಮೂರ್ಖತನ. ಸೊ ನಿಮಗೆ ಏನಾದರೂ ಪ್ರೆಗ್ನೆನ್ಸಿ ಕನ್ಫರ್ಮ್ ಆದಮೇಲೆ ಹಿರಿಯರೇನೋ ಹೇಳ್ತಾರೆ, ಇಲ್ಲ ಮೂರು ತಿಂಗಳ ತನಕ ಹೋಗಬೇಡ, ಮೂರು ತಿಂಗಳು ಆದಮೇಲೆ ಹೋಗು, ಇದೆಲ್ಲ ಪ್ರೆಗ್ನೆನ್ಸಿಯಲ್ಲಿ ಬ್ಲೀಡಿಂಗ್ ಸ್ವಲ್ಪ ಅಲ್ಪ ಸ್ವಲ್ಪ ಕಾಣಿಸ್ಕೊಳೋದು ಸಹಜ ಅನ್ನೋದಲ್ಲ. So all pregnancy are precious ಆಗಿರೋದ್ರಿಂದ ಇಫ್ ನಿಮಗೇನೇ ಸ್ವಲ್ಪ ಬ್ಲೀಡಿಂಗ್ ಕಾಣಿಸ್ಕೊಂತು, ಸೊ ನೀವೇ ಅದನ್ನು ಡಯಾಗ್ನೋಸ್ ಮಾಡ್ದಲೆ, ಗೂಗಲ್ ಮಾಡ್ದಲೆ ಡಾಕ್ಟ್ರ್ ಹತ್ರ ಬಂದು ಒಂದು ಬ್ಲಡ್ ಟೆಸ್ಟೇ ಆಗಿರ್ಬೋದು, ಒಂದು ಸ್ಕ್ಯಾನೇ ಆಗಿರ್ಬೋದು ಮಾಡಿಸ್ಕೊಂಡು ಕನ್ಫರ್ಮ್ ಮಾಡ್ಕೊಳ್ಳಿ. ಸೊ ನಾನು ಅದನ್ನು ನೆಕ್ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮ್ಗೆ ಹೇಳ್ತೀನಿ. ಸೊ ಬ್ಲೀಡಿಂಗು ಫಸ್ಟ್ ಟ್ರೈಮಿಸ್ಟ್ರಲ್ಲಿ ಯಾಕಾಗುತ್ತೆ, ಮೊದಲೇ ಮೂರು ತಿಂಗಳಲ್ಲಿ ಯಾಕಾಗುತ್ತೆ, ಎರಡನೇ ಎರಡನೇ ಮೂರು ತಿಂಗಳಲ್ಲಿ ಯಾಕಾಗುತ್ತೆ, ಮೂರನೇ ತಿಂಗಳ ಲಾಸ್ಟ್ ಟ್ರೈಮಿಸ್ಟ್ರಲ್ಲಿ ಯಾಕಾಗುತ್ತೆ ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮ್ಮ ನಿಮ್ಮ ಜೊತೆ ಶೇರ್ ಮಾಡ್ತೀನಿ.